ಟಿಕ್ಕಿ, ಯಾವ ಬಂದಿ? ಅತ್ತಿ ಮಾವ ಬಂದಿಲ್ಲನ? ಅಕ್ಕ, ಅವ್ವ ನಾಳೆ ಬರ್ತಾ ಅಂತ ನಾನು ಕಳಿಸ್ಕೊಟ್ಲ ಬಸ್ಸಿಗೆ, ನಾ ಬಂದೀನಿ. ನಂದು ಸ್ಕೂಲ್ ರಜೆ ಐತಲ್ಲ, ಅದಕ್ಕೆ. ಅವ್ವ, ಅವ್ವ, ಟಿಕ್ಕಿ ಬಂದಾಳ ನೋಡು. ಟಿಕ್ಕಿ, ನಿಮ್ಮ ಅವ್ವ ಎಲ್ಲಿ, ನಿಮ್ಮಪ್ಪ ಎಲ್ಲಿ? ಅತ್ತಿ, ಅವ್ವ ಅಪ್ಪ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಬರ್ತಾರಂತ. ನಂದು ಸ್ಕೂಲ್ ರಜೆ ಅಲ್ಲ, ಅದಕ್ಕೆ ನಾ ಲಗುನ ಬಂದೆ. ಅಲ್ಲ, ಹೆಂಗ್ ಬಂದಿಲ್ಲ? ನಿಂಗೇನ್ ದಾರಿ ಗೊತ್ತಾಗಲ್ಲ ಏನಿಲ್ಲ, ಯಾರು ಕಳ್ಸಿದ್ರು ನಿನ್ನ? ಅಪ್ಪ ಬೆಳಿಗ್ಗೆ ಬಸ್ಸಿಗೆ ಹಚ್ಚಿದ್ನ, ಇಲ್ಲಿ ಬಂದು ಇಳ್ಕೊಂಡೆ ನೋಡು. ಭಾಷಣೆ ಆಗಿ ಬಿಡು, ಮನಿ ದಾರಿ ಎಲ್ಲ ಗೊತ್ತಾಗೈತಿ. ಹ್ಞೂ ಅತ್ತೆ, ಮನಿ ದಾರಿ ನೋಡ್ಕೊಂಡಿದ್ನಲ್ಲ, ಹಂಗಾಗಿ ಬಂದೆ ನಾನು. ಆಯ್ತಾಯ್ತು, ಇಬ್ರು ಊಟ ಮಾಡಿ ಮಲ್ಕೊಂಡ್ ನೋಡ್ರಿ, ಟೈಮ್ ಭಾಳ ಆಗೈತಿ. ನಾಳೆ ಈಕಿನ ರುದ್ರಮ್ಮಂದು ಯಾದಿ ಮಾಡಕ್ಕೆ ಹೋಗ್ಬೇಕು. ಲೇಟಾಗಿ ಮಕ್ಕೋಬೇಡ್ರಿ ಏನ, ಲಗುನ ಜಲ್ದಿ ಹೇಳ್ಬೇಕು, ಲಗುನ ಹೋಗ್ಬೇಕು. 10 ಅಂದ್ರೆ ಅಲ್ಲಿ ಇರ್ಬೇಕಂತ ಯಾರ. ಆಯ್ತವ್ವ, ಗಂಗಕ್ಕ ಹೊರಗೆ ಹೋಗಿ ಬಂದ ತಕ್ಷಣ ಊಟ ಮಾಡ್ತೀವಿ. ಏನು ಮಾಡಿಲ್ಲ ಅಡ್ಗೆ ಈಗ? ಅಮ್ಮಾರ, ರೊಟ್ಟಿ ಚಪಾತಿ ಮತ್ತು ಪಲ್ಯ ಮಾಡೀನಿ ನೋಡ್ರಿ, ಅನ್ನ ಸಾರು ಇಟ್ಟೀನ್ರಿ.
ಅವ ನೀ ಇಲ್ಲದೇನಾ? ತಗೋ, ತರಕಾರಿ ಎಲ್ಲ ತೊಗೊಂಡು ಬಂದೀನಿ ನೋಡು. ನಾಳೆಗೆ ಏನೇನು ಬೇಕು ಅದಕ್ಕೆಲ್ಲ. ಹಣ್ಣುಗಳನ್ನು ತಂದೀನಿ, ಅದ್ರಾಗ ಅದಾವ ಅಷ್ಟು. ಒಂದಿಷ್ಟು ಲೋಡ್ ಕಾರ್ನಾಗ ಅದಾವು, ಆಮೇಲೆ ಇಳಿಸ್ತಾನವ. ತಗೋ, ಏನೇನು ಬೇಕು ನೋಡು ನಾಳಿದಕ್ಕೆ.
ಆಯ್ತು, ನೀ ಇಷ್ಟೊತ್ತನ ಎಲ್ಲಿ ಹೋಗಿದ್ದಿ? ಇಷ್ಟು ಕಲ್ಪನೆ ತರಕ್ಕೆ ಇಷ್ಟೊತ್ತ ಕೆಲಸ?
ಇಲ್ಲವ, ಸ್ವಲ್ಪ ಹೊಲಕ್ಕೆ ಹೋಗಿದ್ದೆ. ಮಲ್ಯ ಫೋನ್ ಹಚ್ಚಿದ್ದ, ನೀರೇನ ಇದನ್ನ ಮಾಡಕ್ಕಂತೇಳಿ, ಅದಕ್ಕೆ ಹೋಗಿದ್ದೆ.
ಆ ಮಲ್ಯಾಗೂ ಹೇಳಿ ಇಲ್ಲ ನಾಳೆ ಬರಾಕ.
ಅವ ಒಂದಿನ ಬೇರೆ ಕೆಲಸ ಐತಂತ, ನಾಳೆ ಬರಂಗಿಲ್ಲ ಅಂತ ಹೇಳವ.
ಆಯ್ತು, ನೀ ಊಟ ಮಾಡಿ ಮಲ್ಕೋ ಹೋಗು. ಆಮೇಲೆ ನಿಮ್ಮ ತಮ್ಮ ಇನ್ನೂ ಬಂದಿಲ್ಲ ನೋಡು, ಫೋನ್ ಹಚ್ಚಿ ಕೇಳೋ ಎಲ್ಲದನ. ತಗೋ, ಇದೆಲ್ಲ ಕೈಪಲ್ಲೆ ತಗೋ, ಚಂದಂಗೆ ಎಲ್ಲ ತೊಳೆದು ಇಡು. ನಾಳೆಗೆ ಏನೇನು ಮಾಡ್ಬೇಕಂತ ಹೇಳಿನಲ್ಲ, ನೆನಪೈತಿಲ್ಲ? ಅಷ್ಟು ನಾಳೆ ಬೆಳಗ್ಗೆನ ಸ್ಟಾರ್ಟ್ ಮಾಡಿಬಿಡು. ಅವ್ರು 10ಕ್ಕೆ ಬರ್ತಾರ, 10ಕ್ಕೆ ಕಾರ್ಯಕ್ರಮ ಸ್ಟಾರ್ಟ್ ಆಕಾವು. ಆಮೇಲೆ ಏನು ಮಾಡೋಕ್ಕಾಗಲ್ಲ. ನೀನು ಬಡ ಬಡ ಎಲ್ಲ ಮಾಡಿ ಮುಗಿಸ್ಕೊಂಡ್ಬಿಡು. ಇಕ್ಕಟ್ಟು ಅದಾಗಿಲ್ರಿ ಇದಾಗಿಲ್ರಿ ಅನ್ಕೊಂತ ಕುಂದ್ರು ಹಂಗಿಲ್ಲ ನೋಡು. ಆಯ್ತು ರೀ ಅಮ್ಮೋರ, ನೀವು ಇನ್ನೊಬ್ಬಕಿನ ಕೆಲಸದಕ್ಕಿನ ಹೇಳಿದ್ರಲ್ರಿ, ನಾಳೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿನಲ್ರಿ, ಕರ್ಕೊಂಡು ಬರ್ಲೇನ್ರಿ ಅಮ್ಮೋರ ನಾನು? ಹಾಂ ಆಯ್ತು, ಕರ್ಕೊಂಡು ಬಾ ಇನ್ನೊಬ್ಬಕಿನ, ಯಾಕಂದ್ರೆ ನಿನಗೂ ಒಬ್ಬಾಕಿಗೆ ಆಗಲ್ಲ, ಎಲ್ಲ ಕೆಲಸ ಆಗ್ಬೇಕಲ್ಲ, ಪರಿಶ್ ಆಗ್ಬೇಕು, ಒಗ್ಯಾನ ಆಗ್ಬೇಕು. ಆ ವಾಷಿಂಗ್ ಮಿಷಿನ್ ಒಂದು ಏನೋ ಕೆಟ್ಟ ಕುಂತೈತೆ ಅಂತ, ನನಗಂತೂ ಅದು ರಿಪೇರಿ ಮಾಡ್ಸೋದೇನು ಮನಸ್ಸಿಲ್ಲ, ಅದ್ರಾಗ ಅರ್ಬಿನೂ ಸ್ವಚ್ಛ ಆಗಲ್ಲ, ಅದನ್ನೇನಂತಂದಾರ ಏನೋ ಗೊತ್ತಿಲ್ಲ. ಏನ ಕರ್ಸು ಕರ್ಸು, ಯಾರನ್ನ ಕರ್ಸ್ತಿ ಕರ್ಸು, ಎಲ್ಲ ಸ್ವಚ್ಛಂಗ ಮಾಡಿ ಏನ, ಎಲ್ಲೂ ಧೂಳು ಕುಂದ್ರಬಾರ್ದು ನೋಡು. ಆಯ್ತು ರೀ ಅಮ್ಮರ, ಹಂಗೆ ಮಾಡ್ತೀನಿ ರೀ. ಈಗ ಊಟಕ್ಕೆ ಏನು ಮಾಡ್ತೀರಿ? ನಾವೆಲ್ಲ ಹಚ್ಕೊಂತೀವಿ, ನೀನು ಒಂದಿಟ್ಟು ಮನೆಗೆ ತೊಗೊಂಡು ಹೋಗು. ಲಗುನ ಬಾ ನಾಳೆ, 5 ಅಂದ್ರೆ ಇರ್ಬೇಕು ನೋಡಿ ಇಲ್ಲಿ. ಹ್ಞೂ ರೀ, ಆಯ್ತು ರೀ.
ಅಯ್ಯೋ, ಆಕಿ ಬರ್ತೀನಿ ಅಂತ ಹೇಳ, ಏನು ಮಾಡ್ತಾಳೋ ಏನೋ ಗೊತ್ತಾಗಲ್ದು ನನಗೂ. ಕೇಳ್ತೀನಿ ನಿಂದ್ರ ಫೋನ್ ಹಚ್ಚಿ. ಎಷ್ಟು ತಗೊಂಡು ತೊಗೊಂಡು ಹೋಗೋಣ ಒಂದು ಸ್ವಲ್ಪ, ಮಕ್ಕಳಾರ ತಿಂತಾವ ಮನೆಗೆ.
ಗಂಗಾ, ಗಂಗಾ, ಬಾ ಇಲ್ಲಿ ಲಘು.
ಅಯ್ಯ, ಸಾಕಾಶ ಕರ್ರಿ, ಹಂಗ್ಯಾಕದ? ಏನಾತು ಹೇಳ್ರಿ.
ಗಂಗಾ, ಒಂದು ಕಾರ್ ಹೇಳಿ ನೋಡು, ಅದು ವ್ಯಾನ್ ಟೈಪ್ ಐತಿ ಕಾರ್. ಅದಕ್ಕೆ 4000 ಅಂತ ಹೇಳಕತ್ತಾನವ. ಆದರೂ ನಾನು ಬಾರ್ಗೇನ್ ಮಾಡೀನಿ, ಏನವ ಕಡಿಮೆನ ಮಾಡವಲ್ದಾಗೇನ. ನಾವ ಸ್ವಲ್ಪ ಜನ ಅಂದರೂ ಕೇಳವಲ್ಲವ. ನೋಡು, ಏನು ಮಾಡಲಿ? ಹಾಕಿ ಬುಕ್ ಮಾಡಿಬಿಡ್ಲಿ ಅದಲ್ಲ.
ಮಾಡ್ರಿ ಮತ್ತೆ, ಏನು ಅನಿವಾರ್ಯ, ಈಗ ಏನು ಮಾಡೋಕ್ಕಾಗಲ್ಲ. ಈಗ ಲಗ್ನ ಟೈಮ್ದಾಗ ಖರ್ಚು ಯೋಚನೆ ಮಾಡಕತ್ರ ಮಾಡಿ ಮಾಡ್ರಿ.
ಅಪ್ಪ, ನಾಳೆ ನಾವು ನಮ್ಮ ಫ್ರೆಂಡ್ಸ್ ಇದ್ರಾಗ ಬೈಕ್ನಾಗ ಬರ್ತೀವಪ್ಪ. ನಾ ಕಾರ್ನಾಗೆಲ್ಲ ಬರಂಗಿಲ್ಲ, ನಾ ಬೈಕ್ ತೊಗೊಂಡು ಬರ್ತೀನಿ.
ಏ, ನಿಂದೇನು ಹಚ್ಚಿ ನೀನೀಗ? ಸುಮ್ಮನೆ ನಮ್ಮ ಜೋಡಿ ಕಾರ್ನ ಬರ್ತಿ ಅಷ್ಟೇ. ಈಗೇನು ಫ್ರೆಂಡ್ಸ್ಗಳು ಯಾರನ್ನೂ ಕರ್ಕೊಂಡು ಬರಂಗಿಲ್ಲ, ಅಲ್ಲಿ ಹೇಳಿಲ್ಲ ನಾವೆಲ್ಲ.
ಅವ ಏನು ಬೇ ನೀನು, ಎಲ್ಲದಕ್ಕೂ ಅಡ್ಗಾಲ ಆಗ್ತಿಲ್ಲ. ಅಲ್ಲ, ನಾವು ಫ್ರೆಂಡ್ಸ್ ಬರ್ತೀವಿ ಅಂತ ಹೇಳಿಲ್ಲ. ನಂದೇನು ಬೈಕಲ್ಲ, ನನ್ನ ಫ್ರೆಂಡ್ ಅದಲ್ಲ, ಅವ್ನು ತೊಗೊಂಡು ಬರ್ತೀವಿ.
ಬಸ್ಸು ಬ್ಯಾಡ್ ಬಿಡು, ಯಾಕಂದ್ರೆ ನಾವು ಹೇಳಿಲ್ಲ ಯಾರನ್ನೂ ಭಾಳ ಜನಕ್ಕೆ ಏನ.
ಆಯ್ತಾಳಪ್ಪ, ನೆಕ್ಸ್ಟ್ ಟೈಮ್ ನೋಡ್ತೀನಿ ಹಂಗಾರೆ. ಈಗ ಒಂದಿಟ್ಟು ಹೊರಗೆ ಅಡ್ಡಾಡ್ಕೊಂಡು ಬರ್ತೀನಿ.
ಏ, ಟೈಮ್ ನೋಡಿ ಏನ ಅಲ್ಲಿ, 12 ಗಂಟೆ ಹಾಕುವಂತೆ. ಉಂಡು ತಿಂದು ಮಕ್ಕೋ, ನಾಳೆ 5 ಅಂದ್ರೆ ಹೇಳ್ಬೇಕು.
ಅವ ಹಿಂಗೆ ಒಂದು ರೌಂಡ್ ಅಡ್ಡಾಡಿ ಬರ್ತೀನಿ ಬೇ ಅಷ್ಟ.
ನೀ ಕೊಟ್ಟು ಸರಿಗ್ ನೋಡೋದು ಹೆಂಗೆ ಬೆಳ್ಯಾಕತ್ತಾನ. ಒಂಚೂರಾರ ಮರ್ಯಾದೆ ಕೊಡ್ತಾನ, ಬ್ಯಾಡ ಅಂದ್ರೆ ಬಿಡ್ತಾನ ಒಂದಿಟ್ಟು.
ಹುಡುಗರು ಹಂಗ ಬಿಡ, ಏನು ನೀನು ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ ಆಗೋದು ಐತನ? ಮಾಡಲಿ ಬಿಡು, ಒಬ್ಬನ ಗಂಡು ಮಗತಾನ.
ಆಯ್ತು, ಊಟ ಮಾಡಿ ಬರ್ರಿ, ಊಟ ಮಾಡಿ ಮಕ್ಕೋರಿ. ಎಲ್ಲರೂ ಮಕ್ಕೊಂಡಾರ ಈಗ. ನಾಳೆ ಬೆಳಗ್ಗೆ ಲಗುನ ಎದ್ದು ಹೋಗುಣ್ರಂತ.